ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಸಮಾಜ ಸೇವಕಿ ಟಿ Bhagya ಅವರ ನಿರಂತರ ಸಮಾಜಮುಖಿ ಸೇವೆ ಮತ್ತು ಜನಪರ ಕಾಳಜಿಯನ್ನು ಗುರುತಿಸಿ ಅವರಿಗೆ ಗೌರವ ಡಾಕ್ಟರೇಟ್ ಪದವಿ ನೀಡಿ ಸನ್ಮಾನಿಸಲಾಯಿತು.
ನನ್ನ ಹೆಸರು ಭಾಗ್ಯ ಅಂತ, ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು. ನಾನು ಏನಂದರೆ, ಜನವಾದಿ ಮಹಿಳಾ ಸಂಘದಿಂದ ಹೆಣ್ಮಕ್ಳಿಗೆ ಯಾರಿಗಾದರೂ ತೊಂದರೆ ಆದರೆ, ಇವಾಗ ಗಂಡಂದಾಗಲಿ, ಅತ್ತೆ ಮಾವಂದಾಗಲಿ, ಬೇರೆದಾಗಲಿ, ಕೆಲ್ಸಕ್ಕೆ ಹೋದಾಗ ಏನಾದರೂ ತೊಂದರೆ ಆದಾಗ ಅವರು ನನ್ನ ಹತ್ರ ಬಂದಾಗೆ ನಾನು ಅದಕ್ಕೆ ಜನವಾದಿ ಮಹಿಳಾ ಸಂಘದಿಂದ ಅವ್ರಿಗೆ ನ್ಯಾಯ ಕೊಡ್ಸೋಕ್ಕೆ ಹೋಗ್ತಿರ್ತೀನಿ. ಆಮ್ಯಾಗ ರೈತರ ಸಂಘದಾಗ ಕೂಡ ತಾಲೂಕು ಅಧ್ಯಕ್ಷರು ಕೂಡ್ಲಿಗೆಗೆ, SDMC taluk ಅಧ್ಯಕ್ಷರು. ಅಂದರೆ ಸ್ಕೂಲ್ಗಳಾಗ ಏನಾದರೂ ಪ್ರಾಬ್ಲಮ್ ಆದರೆ ಅದನ್ನು ಕೂಡ ನೋಡ್ತಿರ್ತೀವಿ. ನನಗೆ ಇದಿಷ್ಟೆಲ್ಲ ಬಂದದಕ್ಕೆ ಕಾರಣ ನಮ್ಮ ಮನೆಯವರೇ. ಒಂದು ನಮ್ಮ ಚಿಕ್ಕಪ್ಪ, ಒಂದು ನನ್ನ ಗಂಡ. ಇವರಿಬ್ಬರಿಗೆ ನಾನು ಧನ್ಯವಾದಗಳು ಹೇಳ್ತೀನಿ ಅವರಿಬ್ಬರಿಗೆ.
ಮೇಡಮ್, ಇವತ್ತು ನಿಮಗೆ ಡಾಕ್ಟರೇಟ್ ಬಂದಿದೆ. ಇನ್ನೂ ಬಹುಶಃ ನಿಮಗೆ ಜವಾಬ್ದಾರಿಗಳು ಹೆಚ್ಚಿಗೆ ಆಗುತ್ತೆ. ಸೊ ಇದನ್ನು ಮುಂದೆ ಯಾವ ಥರ ತೊಗೊಂಡು ಹೋಗ್ಬೇಕಂತಿದ್ದೀರಾ? ಯಾವ ಕೆಲಸಗಳನ್ನ ಏನೇನು ಮಾಡಬೇಕಂತ?
ನಾನು ಯಾವ ಥರ ತಗೊಂಡು ಹೋಗ್ತೀನಿ ಅಂದರೆ, ಎಷ್ಟೋ ಜನ ಹೆಣ್ಮಕ್ಳು ಎಲ್ಲ ಗೊತ್ತಿದ್ದು ಎಲ್ಲರೂ ಸುಮ್ಮನೆ ಮನೆಯಾಗಿದ್ದಾರೆ. ಎಲ್ಲರೂ ಹೊರಗೆ ಬರ್ರಿ, ಇನ್ನು ಮುಂದೆ ಜಾಸ್ತಿನೇ ಮಾಡ್ಬೇಕಂತ ಮಾಡ್ತೀನಿ ಸರ್ ನಾನು. ನನ್ನ ಕೈಲಾಗಿದ್ದು ನಾನು ಮಾಡ್ತೀನಿ ಮುಂದೆ.
ಇವತ್ತು ನಿಮಗೆ ಸ್ಪೆಷಲ್ ಡೇ, ಯಾವ ಥರ ಅನ್ನಿಸ್ತಾ ಇದೆ ಮೇಡಮ್?
ಸರ್, ಭಾಳ ಖುಷಿ ಆಗ್ತದೆ ಸರ್. ಇಷ್ಟು ವಾರ ನಾನು ಬರ್ತೀನಿ, ಹಿಂಗೆ ತಗೊಂಡು ಅಂತಾನೆ ಅನ್ಕೊಂಡಿದ್ದಿಲ್ಲ. ನನ್ನ ಕತೆನೇ ಮುಗ್ದೋಗಿತ್ತು ಅನ್ಕಂಡೆ. ಹೊಸ ಜೀವನ ಸ್ಟಾರ್ಟ್ ಆಯ್ತು ಸರ್ ನನಗೆ, ಇವತ್ತಿಂದ ಸ್ಟಾರ್ಟ್ ಆಯಿತು.
ಕೊನೆಯದಾಗಿ ಎಲ್ರಿಗೂ ಏನು ಮೆಸೇಜ್ ಹೇಳೋಕ್ಕೆ ಇಷ್ಟಪಡ್ತೀರಾ?
ಎಲ್ರಿಗೂ ಧನ್ಯವಾದಗಳು ಅಂತ ಹೇಳ್ತೀನಿ ಸರ್. ನನಗೆ ಇಲ್ಲಿ ಮಟ್ಟ ಕರ್ಕೊಂಬಂದಿದ್ದನ್ನು ಕೊಟ್ಟದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
Okay madam, thank you.